ನಮಸ್ಕಾರ, ಡಿಜಿಟಲ್ ಕುಟುಂಬಕ್ಕೆ ಸ್ವಾಗತ. ಇವತ್ತು keshoosh corner ಅನ್ನುವಂತಹ ಒಂದು ಹೋಟೆಲ್, ಇಲ್ಲಿ ವಿಶೇಷವಾಗಿ ಸಿಗ್ತಿರುವಂತಹ ಐಟಮ್ಸ್ ನಾನು ಒಂದು ವಿಚಾರವನ್ನ ನಿಮಗೆ ತಲುಪ್ಸೋಕೆ ಬಂದಿದ್ದೀನಿ. ಸೊ ಇಲ್ಲಿ ಸಿಗ್ತಕ್ಕಂಥದ್ದು ನುಚ್ಚುನುಂಡೆ, ಹಾಲ್ಬಾಯಿ, ರಾಗಿ ಹಾಲ್ಬಾಯಿ ಸಿಗತ್ತೆ, ಹಾಗೆ ಒಚ್ಚಾಗೆ ಕೂಡ ಸಿಗತ್ತೆ, ಆಮೇಲೆ ಸೋರೆಕಾಯಿ ಇಡ್ಲಿ ಕೂಡ ಸಿಗತ್ತೆ. ಸಿಕ್ಕಾಪಟ್ಟೆ ವೆರೈಟಿ ಆದಂತಹ ವಿಚಾರ ಇದು. ಇದು ಸಂಕೇತಿ ಅನ್ನುವಂತಹ ಸಮುದಾಯದಿಂದ ಇದು ಬಂದಂತಹ ಒಂದು ತಿಂಡಿ ಅಂತ ಹೇಳ್ಬಹುದು. ಅಲ್ಲಿ ಇದು ಸಿಕ್ಕಾಪಟ್ಟೆ ಫೇಮಸ್, ಅವರ ಊಟದಲ್ಲಿ ರೆಗ್ಯುಲರ್ ಆಗಿ ಇರುತ್ತೆ. ಅದನ್ನ ಇವತ್ತು ಬೆಂಗಳೂರಿಗೆ ಪರಿಚಯಿಸೋಕೆ ಈ keshoosh corner ಬಂದಿದೆ. ಸೊ ಬನ್ನಿ ಟೇಸ್ಟ್ ಮಾಡೋಣ, ಆ ಎಲ್ಲಾ ಫುಡ್ಸ್ ಕೂಡ ನೋಡೋಣ. ನೀವು ಕೂಡ ಬನ್ನಿ, ಎಂಜಾಯ್ ಮಾಡಿ.
ವೈಟ್ ಶಾವಿಗೆಗೆ ಮಸಾಲೆ ಮಾಡ್ಬೇಕು ಇವಾಗ. ಇದು ಮಸಾಲೆ 3-4 ಥರ ಮಾಡ್ತೀವಿ. ಒಂದು ಪುಳಿಯೋಗರೆ ಗೊಜ್ಜು ಮಾಡ್ತೀವಿ, ಇನ್ನೊಂದು ನಿಂಬೆ ಹಣ್ಣಿಂದು ಮಾಡ್ತೀವಿ, ಮತ್ತು ಇನ್ನೊಂದು ಪುಡಿದು ಎಲ್ಲ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಪುಡಿ ಮಾಡಿ ಅದಕ್ಕೊಂದಷ್ಟು ಮಸಾಲ ಹಾಕಿ ಮಾಡ್ತೀವಿ, ಆಯಿತಾ. ಇವಾಗ ರಶ್ ಜಾಸ್ತಿ ಇರೋದ್ರಿಂದ ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡ್ಬಿಟ್ಟಿದ್ದೀವಿ, ಹಾಗಾಗಿ ಏನೋ ಪುಳಿಯೋಗರೆ ಗೊಜ್ಜುದು ಮಾಡ್ತೀವಿ. ನೋಡಿ, ಈ ಥರ ಮಾಡಿಟ್ಕೊಂಡ್ಬಿಟ್ಟಿರ್ತೀವಿ ಪುಳಿಯೋಗರೆ ಗೊಜ್ಜುದು ಮಸಾಲ ಎಲ್ಲ. ಬೆಳಗ್ಗೆ ಎದ್ದು ಬೆಳಗ್ಗೆ ಕಟ್ ಮಾಡಿ ಮಧ್ಯಾಹ್ನ ಮುಗಿಸೋದು ಸರ್. ಯಾವುದುವೆ ಇಟ್ಕೊಳ್ಳೋದು, ಮಾರನೇ ದಿನಕ್ಕೆ ಇಟ್ಕೊಳ್ಳೋದು ಅವೆಲ್ಲ ಏನಿಲ್ಲ. ಜಸ್ಟ್ ಈ ಪೂರ್ತಿ ಬಕೆಟ್ ಇವಾಗ ಮಾಡ್ಕೊಂಡಿರೋದು ಮುಗ್ದೋಗುತ್ತೆ ಇವತ್ತು ಅಷ್ಟೇ, that's it. ಮತ್ತು ಬೇಕಾದ್ರೆ ನಾಳೆ ಮಾಡ್ಕೋಬೇಕು, ಮತ್ತು ಮಸಾಲೆ ರೆಡಿ ಮಾಡ್ಕೋಬೇಕು. ಬೇಟಾ ಹಮ್ಕೋ ಥೋಡಾ ಸಾಲ್ಟ್ ಚಾಹಿಯೆ. ಈ ಥರ ಹಚ್ಬೇಕು, ಯಾಕೆಂದರೆ ಈ ಉದ್ದ ಇದೆಯಲ್ಲ ಇದು ಮುರಿದೋಗುತ್ತೆ. ನಾವು ಈ ಶಾವಿಗೆ ಬಾತ್ ನೋಡಿದ್ದೀರಲ್ವ, ಅವರು ಅದು ಹೈ ಹೀಟ್ನಲ್ಲಿ ಏನೋ ಡ್ರೈ ಮಾಡಿರ್ತಾರೆ. ಅದಕ್ಕೆ ನೀವು ಕೂಡ್ಸಿದ್ರು ನಡೆಯುತ್ತೆ. ಆದರೆ ಇದಕ್ಕೆ ನೀವು ಆ ಥರ ಸ್ಪೂನ್ ಹಾಕ್ಬಿಟ್ಟು ಹಿಂಗೆ ಹಿಂಗೆಲ್ಲ ಮಾಡಿದ್ರೆ ಕಟ್ಟಾಗುತ್ತೆ. ಯಾಕೆಂದರೆ ಇದು ಅಕ್ಕಿ ಶಾವಿಗೆ ಇದು ನೋಡಿ. ಸೊ ಇದಕ್ಕೆ ನೀವು ಆ ಥರ ಎಲ್ಲ ಮಾಡಿದ್ರೆ ಇದಾಗುತ್ತೆ. ಏನಿದ್ರು ಜಸ್ಟ್ ಈ ಥರ ಹಚ್ಚಬೇಕಷ್ಟೆ.
ನೋಡಿ, ಈ ಥರ ಏನೇ ಇರಬೇಕು. ಕಟ್ ಕಟ್ ಆಗ್ಬಿಟ್ರೆ ಅದು ಮಜಾ ಬರಲ್ಲ. ಇದು ಕೊಳಕಟ್ಟೆ ಅಂದ್ಬಿಟ್ಟು, ಇದು ಕೂಡ ಅಷ್ಟೇ ನಿಮಗೆ ವೆರಿ ಹೈ ಪ್ರೋಟೀನ್. ಯಾಕೆಂದರೆ ಉದ್ದು ನಾನ್ ವೆಜ್ ತಿಂದೇ ಇರೋರಿಗೆ ಅದು ಹೇಳ್ತಾರೆ ಹಳಬ್ರು, ಹಳೆ ಕಾಲದವ್ರು ಹೇಳ್ತಾರೆ ಯಾವಾಗಲೂ ಏನೋ ಇದರಲ್ಲಿ ನಾನ್ ವೆಜ್ ತಿಂದೇ ಇರೋರಿಗೆ ಅದ್ರಲ್ಲಿ ಏನು ಶಕ್ತಿ ಸಿಗುತ್ತೋ ಅದು ಉದ್ದಲ್ಲಿ ಸಿಗುತ್ತೆ ಅಂತ. ಉದ್ದಿನ ಬೇಳೆಯಿಂದ ಮಾಡೋವಂಥದ್ದು. ಈಗೇನು ಉದ್ದು ಕಹಿ ಆಗಿರೋದ್ರಿಂದ ಇದಕ್ಕೆ ಮತ್ತೆ ಮಸಾಲೆ ಹಾಕಿ ಅಕ್ಕಿ ತರಿ ಎಲ್ಲ ಹಾಕ್ಬಿಟ್ಟು ನಾವು ಇದನ್ನು ಮಾಡ್ತೀವಿ. ಇದು ಬಹಳ ಹೆಲ್ದಿ, ಏನೋ ನೆಮ್ಮದಿಯಾಗಿ ನೀವು ತಿನ್ಬೋದು. ಎಲ್ಲ ಸ್ಟೀಮ್ಡು, ಇದು ಯಾವುದು ಫ್ರೈಡ್ ಅಲ್ಲ. ಸೊ ಹಾಗಾಗಿ ಏನೋ ನೆಮ್ಮದಿಯಾಗಿ ತೊಗೊಳ್ಬೋದು. ಸ್ಟೀಮ್ಡೇನೆ ಸೋರೆಕಾಯಿ ಇಡ್ಲಿ ಅಂದ್ಬಿಟ್ಟು, ಹಾಲು ಸೋರೆಕಾಯಿ ಅಂತ ಕನ್ನಡದಲ್ಲಿ ಹೇಳ್ತಾರೆ, ಹಿಂದಿನಲ್ಲಿ ಲೋಕಿ ಅಂತ ಹೇಳ್ತಾರೆ, ಆಯಿತಾ, ಬಾಟಲ್ ಗಾರ್ಡ್ ಇಂಗ್ಲೀಷ್ನಲ್ಲಿ.
ಸೋರೆಕಾಯಿ.
ಇದು ಅಷ್ಟೇ ಬಹಳ ಆರೋಗ್ಯಕ್ಕೆ ಒಳ್ಳೆಯದು. ಬೂದುಗುಂಬಳಕಾಯಿ ಆದಮೇಲೆ ಹೆಲ್ದಿ ಅಂತಂದರೆ ಇದು ನಿಜವಾಗ್ಲೂ ಭಾಳ ಹೆಲ್ದಿ. ಅದಾದ ತಕ್ಷಣ ಅದಾದಮೇಲೆ ಇದಕ್ಕೂ ಅಷ್ಟೇ ಮಸಾಲೆ ಎಲ್ಲ ಹಾಕಿ ಜಾಸ್ತಿ ಇದಕ್ಕೆ ನಾವು ಸೋರೆಕಾಯಿ ಯೂಸ್ ಮಾಡಬೇಕಾಗತ್ತೆ. ಚೂರು ಚೂರು ಯೂಸ್ ಮಾಡಿದ್ರೆ ಟೇಸ್ಟ್ ಬರಲ್ಲ. ಏನೋ ಇದಕ್ಕೆ ಬಹಳ ತುಂಬ ಜಾಸ್ತಿ ನಿಮ್ಗೆ ನೋಡಿ ಈ ಥರ ಸಿಗಬೇಕು ಬಾಯಲ್ಗೆ ಸೋರೆಕಾಯಿದು ಪೀಸಸ್ಸು. ಇದಕ್ಕೂ ಮತ್ತೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಯೂಸ್ ಮಾಡ್ತೀವಿ. ಅವ್ರು ಬಂದು ಅಂದ್ಬಿಟ್ಟು ಇದು ನಿಮಗೆ ಏನೋ ದಕ್ಷಿಣ ಕನ್ನಡದಲ್ಲಿ ತಿಂದೇ ಇರ್ತೀರ, ಇಲ್ಲಿ ಕೆಲವು ಕಸ್ಟಮರ್ಸ್ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಮಂಗಳೂರು ಬನ್ಸ್ನ ನಾವು ಮಾಡ್ತೀವಿ. ಮಂಗಳೂರು ಬನ್
ಇದು ಏನೇನು ಥರ ಏನೇನು ಹಾಕಿ ಮಾಡ್ತೀರಾ ನೀವು?
ಇದಕ್ಕೆ ನಿಮ್ಗೆ ಹೇಳಬೇಕು ಅಂದರೆ ನಾವಿಲ್ಲಿ ಯಾವುದಕ್ಕೂ ಮೈದಾ ಯೂಸ್ ಮಾಡಲ್ಲ. ಕಸ್ಟಮರ್ಸ್ಗೋಸ್ಕರ ಈ ಮಂಗಳೂರು ಬನ್ ಒಂದಿಟ್ಟಿದ್ದೀವಿ. ಇದು ಮೈದಾದಿಂದ ಮಾಡ್ತಾರೆ, ಹಾಗಾಗಿ ನಾವು ಇದನ್ನು ಜಾಸ್ತಿ ಇದು ಮಾಡಲ್ಲ. ಬಟ್ ಕೇಳಿದವ್ರಿಗೆ ಮಾತ್ರ ನಾವು ಮಾಡ್ಕೊಡ್ತೀವಿ. ಯಾಕೆಂದರೆ ನಮ್ಮದು ತುಂಬ ಫುಲ್ ನಾವು ಆರೋಗ್ಯದ ಕಡೆಗೆ ಜಾಸ್ತಿ ಇದು ಒತ್ತು ಕೊಟ್ಟಿರೋದ್ರಿಂದ ನಾವು ಏನೋ ಸ್ಟೀಮ್ ಮಾಡಿರ್ಬೇಕು, ಜೊತೆಗೆ ಹೈ ಪ್ರೋಟೀನ್ ಫುಡ್ ಕೊಡಬೇಕು ಅನ್ನೋದೇ ನಮ್ಮಿದು. ಕೆಲವು ಕಸ್ಟಮರ್ಸ್ ಇಲ್ಲಿ ಕೇಳ್ತಾರೆ ಏನೋ ನಮಗೆ ಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ನಾವು ಇದನ್ನು ಮಾಡಿದ್ದೀವಿ. ಮೈದಾ ಯೂಸ್ ಮಾಡೋದಿಲ್ಲ, ಆ್ಯಸ್ I told you. ಇದೊಂದಕ್ಕೆ ಇದು ಬೇಕು ಅಂತ ಕಸ್ಟಮರ್ ಕೇಳೋದ್ರಿಂದ ಇದನ್ನು ಕೊಡ್ತಾ ಇದೀವಿ ಅಷ್ಟೇ. ಇಲ್ಲಾಂದರೆ ಎಲ್ಲ ಪ್ರೋಟೀನ್, ಹೈ ಪ್ರೋಟೀನ್ ಫುಡ್. ಜೊತೆಗೆ ನಾರ್ಮಲ್ ಕ್ರೌಡ್, ಕೆಲವೊಂದು ಕ್ರೌಡ್ಗೆ ದೋಸೆ ಬೇಕಾಗತ್ತೆ, ಇಡ್ಲಿ, ದೋಸೆ, ಉಪ್ಮಾ ಅವೆಲ್ಲ ಕೂಡ ಇದೆ. ಏನಪ್ಪ ಅಂತಂದರೆ ನಾವು ದೋಸೆಗೂ ಅಷ್ಟೇ ತುಪ್ಪನೇ ಉಪಯೋಗಿಸೋದು.
ಇನ್ನು ಇನ್ಯಾವುದು ಪಾಮ್ ಆಯಿಲ್ ಯಾವುದು ಯೂಸ್ ಮಾಡೋದಿಲ್ಲ. ನೀವು ಎಲ್ಲಿ ಬೇಕಾದ್ರೂ ನೋಡ್ಕೊಳ್ಬೋದು. ವಡೆ ಎಲ್ಲ ಸಿಗುತ್ತೆ, ನಾರ್ಮಲ್ ಫುಡ್ಡು ಸಿಗುತ್ತೆ. ಜೊತೆಗೆ ಇದು ನಮ್ಮ ಸಂಕೇತಿ ಏನು ಸ್ಪೆಷಲ್ ಏನಿದೆ, ಒತ್ತು ಶಾವಿಗೆ, ಆಮೇಲೆ ಕೊಳಕಟ್ಟೆ, ನುಚ್ಚುನುಂಡೆ ಮಜ್ಜಿಗೆ ಹುಳಿ, ಆಯಿತಾ, ಸೋರೆಕಾಯಿ ಇಡ್ಲಿ, ಇವೆಲ್ಲ ಕೂಡ ಸಿಗುತ್ತೆ. ಇದು ನುಚ್ಚುನುಂಡೆ ಅಂತ ಹೇಳ್ಬಿಟ್ಟು ಇದು ಹೇಳ್ತೀರಾ, ನಾವು ಕವರ್ ಯೂಸ್ ಮಾಡೋಕ್ಕಾಗಲ್ಲ, ಯಾಕೆ ಅಂತಂದರೆ it will be too hot, ಅದು ಅದ್ರ ಜೊತೆಗೇನೆ ಇದಾಗ್ಬಿಡುತ್ತೆ. ಇದು ಅಷ್ಟೇ, ತುಂಬ ಹೊತ್ತಿರೋಕ್ಕಾಗಲ್ಲ ಈ ಗ್ಲೌಸುವೆ, ಹಾಗಾಗಿ ನಾವು ಕೈಯಲ್ಲೇ ತೆಗೆದುಕೊಡ್ತೀವಿ. ಹೈ ಪ್ರೋಟೀನು.
ಏನೇನು ಹಾಕಿ ಮಾಡ್ತಾರೆ ಮೇಡಮ್ ಅದಕ್ಕೆ
ಇದು ದಾಲ್ಗಳನ್ನೆಲ್ಲ ನೆನೆಸಿ ಹಿಂದಿನ ದಿನ ರುಬ್ಬಿಟ್ಟು, ಓಕೆ, ಅದಕ್ಕೆ ಮಸಾಲಗಳೆಲ್ಲ ಹಾಕಿ ಮಾಡೋದು. ಇದ್ರ ಜೊತೆ ಮಜ್ಜಿಗೆ ಹುಳಿ ಕೊಡ್ತೀವಿ.
ಇದ್ರ ಜೊತೆಗೆ?
ಹಾಂ, ನುಚ್ಚುನುಂಡೆ ಮಜ್ಜಿಗೆ ಹುಳಿ ಕಾಂಬಿನೇಷನ್ನು ಸರ್. ರಾಗಿ ಹಾಲು ಬಾಯಿ ಸರ್, ಇದು ರಾಗಿ ಹಾಲು ಆಯಿತಾ, ತುಪ್ಪ ಮತ್ತು ಬೆಲ್ಲ ಇಷ್ಟೇ ಹಾಕಿರೋದು ಸರ್, ಇದನ್ನು ಬಿಟ್ಟು ಇನ್ನೇನೂ ಇಲ್ಲ.
ರಾಗಿ ಅಲ್ವಾ?
ಬಸ್ ಏಕೆ ಅದೋನು ಏನಾ
ಇದು ಯಾವ ಕಾರಣಕ್ಕೆ ತಿಂತಾರೆ ಮೇಡಮ್ ಅದನ್ನು?
ಸರ್? ಇದು ರಾಗಿ ಹಾಲು ಬಾಯಿ, ಹೆಲ್ದಿ, ತುಪ್ಪ, ಇನ್ನೇನಿಲ್ಲ ಸರ್ ಇದರಲ್ಲಿ. ಬೆಲ್ಲ, ತುಪ್ಪ, ಏನೋ ರಾಗಿ ಹಾಲು ಬಿಟ್ಟರೆ ಇನ್ನೇನು ಇಲ್ಲ ಸರ್.
ಹ್ಞೂ.
ಸೊ ವೆರಿ ಹೆಲ್ದಿ. ಅಂದರೆ ಸ್ವೀಟ್ ತಿನ್ನೋರಿಗೆ ಈಗ ಹೆಂಗಪ್ಪ ಏನಪ್ಪ ಅನ್ನೋದು ಇರಲ್ಲ.
ಹಾಂ.
ಸಕ್ಕರೆ ಆದರೆ ನಿಮಗೆ white, all white should be avoided ಅಂತಾರೆ, ವೈಟ್ ಶುಗರು ಎಲ್ಲ.
ಹ್ಞೂ.
ಇದು ಬೆಲ್ಲ ಆಗಿರೋದ್ರಿಂದ ನಿಮಗೆ ಏನೋ ಅಟ್ಲೀಸ್ಟ್ ಅದು ಶುಗರೇ, ಬಟ್ ಅಟ್ಲೀಸ್ಟ್ ಏನೋ ಹಾಂ ಸ್ವಲ್ಪ ಬೆಲ್ಲ ತಿಂದ್ವಿ ಅನ್ನೋ ಒಂದು ಭಾವ ಇರುತ್ತೆ.
ಕಡಿಮೆ ಇರುತ್ತೆ. ಹ್ಞೂ.
ಒಂದು
ಹಾಂ ಸರ್, ತೋರಿಸಿ ಮೇಡಮ್.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತೋರಿಸ್ತೀವಿ, ಒಂದು ನೋಡಿ.
ತಿರುಗಿಸಿ. ಬಿಸಿ ಇದೆ ಮೇಡಮ್?
ಇಲ್ಲ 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 ಇಲ್ಲ, ನಿಮಗೆ ಅದು ಅಷ್ಟು ಇದಾಗಿದೆ, ಈ ಮಕ್ಕಳ ಕೆನ್ನೆ ಥರ ಇದೆ.
ನೋಡ್ತಾ ಇದ್ರೆ ತಿನ್ಬೇಕು ಅನಿಸ್ತಿದೆ. ಓಕೆ ಮೇಡಮ್.
ಏಕ್ ಮಿನಿಟ್, नहीं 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 नहीं, एक मिनट, एक काम करो, उसको कट करो.
ಈಗ ಮೊನ್ನೆ ನಾನು ಯೂಟ್ಯೂಬ್ನಲ್ಲಿ 2 ಡೇಸ್ ಬ್ಯಾಕ್ ನೋಡಿದೆ.
ಹಾಂ.
ಮತ್ತು ಈ ಮಗಳನ್ನ ಕಾಲೇಜ್ಗೆ ಡ್ರಾಪ್ ಮಾಡೋಕ್ಕೆ ಹೋದಾಗ ನೋಡಿದೆ ಹೋಟೆಲ್ಲು.
ಹಾಂ ಹಾಂ
ನೋಡೋಣ ಟೇಸ್ಟ್ ಯಾವ ಥರ ಇರುತ್ತೆ ಅಂತ ಬಂದು ಮತ್ತು ಒಂದು ಖಾಲಿ ದೋಸೆ ತೊಗೊಂಡೆ, ಮತ್ತು ಶಾವಿಗೆ ಬಾತ್ ತೊಗೊಂಡೆ, ಮತ್ತು ಟೇಸ್ಟು ಚಟ್ನಿ ಮತ್ತು ಇದು ಫಸ್ಟ್ ಕ್ಲಾಸ್ ಆಗಿದೆ, ಸೂಪರ್ ಆಗಿದೆ.
ಹಾಂ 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 ಸೂಪರ್ ಆಗಿದೆ. ನಿಮ್ಮ ಖುಷಿ ನೋಡಿದ್ರೆ ಗೊತ್ತಾಗ್ತೈತೆ.
ಅಂದರೆ ಬೇರೆ ಬೇರೆ ಹೋಟೆಲ್ಗೆ ಕಂಪೇರ್ ಮಾಡಿದ್ರೆ ಇಲ್ಲೇ ಒಂಥರ ಖಾಲಿ ದೋಸೆ ಒಂಥರ ಡಿಫ್ರೆಂಟ್ ಇದೆ, ಬೇರೆ ಕಡೆಗಿಂತ ಇಲ್ಲೇ ಒಂಥರ ಡಿಫ್ರೆಂಟ್ ಇದೆ, ಚೆನ್ನಾಗಿದೆ. ಈಗ ನೆಕ್ಸ್ಟು ನಾನು ಲೆಮನ್ ಟೀ ತೊಗೊಂಡಿದ್ದೀನಿ. ನೋಡೋಣ ಲೆಮನ್ ಟೀ ಯಾವ ಥರ ಬರುತ್ತೆ ಟೇಸ್ಟು ಅನ್ನೋದು.
ಹಾಂ,
ಓಕೆ, ಹಾಂ, ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ಅಂದರೆ ಈಗ ತಗೊಂಡಿರೋದೆಲ್ಲ ಸೂಪರ್ ಆಗಿದೆ. ಹಾಂ ಹಾಂ
ಸಾಂಬಾರು ಕೂಡ ಚೆನ್ನಾಗಿದೆ, ಸಾಂಬಾರು ಎಲ್ಲ ಚೆನ್ನಾಗಿದೆ ಟೇಸ್ಟ್. ಮತ್ತು ಕ್ಲೀನ್ ಇದೆ, ಕ್ಲೀನ್ ಅದು ಮೇಯ್ನು. ಏಕೆ ಅಂತಂದರೆ ಅದನ್ನು ಎಲ್ಲ ಜನ ನೋಡ್ತಾರೆ. ಟೇಸ್ಟು ಪ್ಲಸ್ ಕ್ಲೀನಿಂಗ್ ಎರಡೂ ಚೆನ್ನಾಗಿದೆ.
Okay sir.
Okay.
ನಾವು ಬೇಸಿಕಲಿ ನಾವು ಸಂಕೇತಿಗಳು.
ಸಂಕೇತಿಗಳಂದ್ರೆ ಹಾಂ ಹಾಂ,
ಬ್ರಾಹ್ಮಿನ್ಸಲ್ಲಿ ಒಂದು ಪಂಗಡ, ಬ್ರಾಹ್ಮಿನ್ಸ್ನಲ್ಲಿ ಸ್ಮಾರ್ತರಲ್ಲಿ ಒಂದು ಪಂಗಡ, ಪಂಗಡಗಳಿರುತ್ತೆ, ಬೇಕಾದಷ್ಟು ಇರುತ್ತೆ ಸರ್, ಬೇಕಾದಷ್ಟು ಇರುತ್ತೆ.
ಬ್ರಾಹ್ಮಿನ್ಸಲ್ಲೂ ಬೇರೆ ಒಂದು ಪಂಗಡ ಇದೆ, ಅದು ಸಂಕೇತಿಗಳು. ಹಾಂ
ನಾವು ಕೌಶಿಕ್ ಸಂಕೇತಿಗಳು ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಒಂದಷ್ಟು ಕೆಲವೊಂದು ಫುಡ್ಗಳು ಬಹಳ ಸ್ಪೆಷಲ್ ಆಗಿದೆ, ಅದನ್ನು ಎಲ್ರಿಗೂ ಕೊಡಬೇಕು ಅಂತ. ಇದು ಎಷ್ಟು ಆರೋಗ್ಯವಾಗಿದೆ ಅಂದರೆ ಇದೆಲ್ಲ ಸ್ಟೀಮ್ ಬೇಸ್ಡ್, ಸ್ಟೀಮಿಂದ ನಾವು ಮಾಡೋದು. ಎಕ್ಸಾಂಪಲ್ ನಾವು ನುಚ್ಚಿನುಂಡೆ ಮಜ್ಜಿಗೆ ಹುಳಿ ಅಂತೀವಿ. ಅದು ನೋಡಿ, ನುಚ್ಚಿನ ಉಂಡೆ ಅಂತಂದರೆ, ನುಚ್ಚು ಅಂತಂದರೆ ಮೊದಲೆಲ್ಲ ಈ ಬೇಳೆಗಳನ್ನೆಲ್ಲ ನಾವು ಅಂಗಡಿಯಿಂದ ತಂದಮೇಲೆ ಕ್ಲೀನ್ ಮಾಡ್ಕೊಂಡ್ಮೇಲೆ ಅದರಲ್ಲಿ ನುಚ್ಚು ಉಳಿಯುತ್ತೆ. ಅದನ್ನು ಕೂಡ ಹಳೆ ಕಾಲದವ್ರು ವೇಸ್ಟ್ ಮಾಡ್ತಾ ಇರಲಿಲ್ಲ. ಓಕೆ, ಆ ಬೇಳೆಗಳನ್ನ ತುಂಬಿಟ್ಕೊಂಡು ಆ ನುಚ್ಚನ್ನೆಲ್ಲ ಒಂದ್ಕಡೆ ಇಟ್ಕೊಂಡು ತೊಳೆದು ಅದನ್ನ ನೆನೆಸಿ ಅದಕ್ಕೆ ಮಸಾಲೆ ಹಾಕಿ ರುಬ್ಬಿ ಇಡ್ಲಿ ಥರ ಬೇಯಿಸೋರು. ಓಕೆ, ಅದನ್ನ ನುಚ್ಚಿನ ಉಂಡೆ, ಅದು ಆ್ಯಕ್ಚುಲಿ ನುಚ್ಚಿನ ಉಂಡೆ ಆಗಿದೆ, ಅದು ನುಚ್ಚಿನ ಉಂಡೆ. ಓಕೆ, ಆಮೇಲೆ ಅದ್ರ ಜೊತೆ ಮಜ್ಜಿಗೆ ಹುಳಿ ಕಾಂಬಿನೇಷನ್ನು ನೋಡಿ, ಎಂಥ ಅದ್ಭುತವಾದ ಕಾಂಬಿನೇಷನ್ ಅಂತಂದರೆ ಮಜ್ಜಿಗೆ ಹುಳಿಗೆ ನಾವು ಬೂದುಗುಂಬಳಕಾಯಿ ಯೂಸ್ ಮಾಡ್ತೀವಿ. ನಿಮಗೂ ಎಲ್ರಿಗೂ ಗೊತ್ತು, ಬೂದುಗುಂಬಳಕಾಯಿನ ಎಲ್ಲ ನೆಗೆಟಿವ್ ತೆಗಿಯೋಕ್ಕೆ ಅಂತಲೇ ಯೂಸ್ ಮಾಡ್ತಾರೆ. ಮನೆಗೆ ಕಟ್ಟೋದಿರ್ಬೋದು, ಎಲ್ಲ ಪೂಜೆಗಳಿಗೆಲ್ಲ ಯೂಸ್ ಮಾಡ್ತೀವಿ. ಪ್ರಪಂಚದಲ್ಲಿ ತುಂಬ ಹೆಲ್ದಿಯೆಸ್ಟ್ ಯಾವ್ದಾದ್ರು ತರಕಾರಿ ಇದೆ ಅಂತಂದರೆ ಬೂದುಗುಂಬಳಕಾಯಿ. ಓಕೆ, ಸೊ ಅದು ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡ್ತೀವಿ. ನುಚ್ಚಿನ ಉಂಡೆಗೆ ಮಜ್ಜಿಗೆ ಹುಳಿನ ಮೇಲೆ ಸುರ್ಕೊಂಡು ಒಂಚೂರು ತುಪ್ಪ ಹಾಕ್ಕೊಂಡು ತಿಂದರೆ ಅದ್ಭುತವಾಗಿರುತ್ತೆ. ನೋಡಿ ಹೇಗೆ ಅಂತಂದರೆ, ಈ ಕಡೆ ಪ್ರೋಟೀನು, ಈ ಕಡೆ ತುಪ್ಪ, ಈ ಕಡೆ ಮಜ್ಜಿಗೆ ಹುಳಿ, ವೆಜಿಟಬಲ್ಸು ಎಲ್ಲವೂ ಒಂಥರ ಸಮಗ್ರ ಎಲ್ಲಾದ್ರದ್ದು ಆಹಾರ, ಪೌಷ್ಟಿಕ ಆಹಾರ.
ಪೌಷ್ಟಿಕ ಆಹಾರ.
ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಶುಚಿ ರುಚಿಯಾಗಿ ತಿಂದು ಆರೋಗ್ಯವಾಗಿರೋಣ ಅಂತ ಹೇಳ್ಬಿಟ್ಟು. ಸೊ ರುಚಿ ಎಷ್ಟು ಇಂಪಾರ್ಟೆಂಟೋ ಶುಚಿನೂ ಅಷ್ಟೇ ಇಂಪಾರ್ಟೆಂಟು, ಆರೋಗ್ಯವಾಗಿ ಇರೋದು ಕೂಡ ಭಾಳ ಇಂಪಾರ್ಟೆಂಟು ಸರ್.
ಅದು ಬಿಟ್ಟು ಬೇರೆ ಏನು ಐಟಮ್ ಏನಿದೆ?
ಇದೊಂದು. ಆಮೇಲೆ ನೆಕ್ಸ್ಟು ಕೊಳಕಟ್ಟೆ ಎಗೈನ್ ಮತ್ತೆ ಎಲ್ಲ ಪ್ರೋಟೀನ್, ಹೈ ಪ್ರೋಟೀನ್ ಫುಡ್ಗಳನ್ನೇ.
ಅದ ಹೆಸರು ಇನ್ನೊಂದ್ಸರಿ ಹೇಳಿ ಮೇಡಮ್, ಏನಂತ?
ಕೊಳಕಟ್ಟೆ ಅಂತ ಹೇಳ್ಬಿಟ್ಟು.
ಹಾಂ,
ಕೊಳಕಟ್ಟೆ ಅಂತಂದರೆ ಇದು ಬೇಸಿಕಲಿ ಮೇಡ್ ಆಫ್ ನಾವು ಉದ್ದಿನ ಬೇಳೆ. ಉದ್ದಿನ ಬೇಳೆ ನಿಮಗೂ ಗೊತ್ತು, ನಾವು ಕೆಲವರು ಏನೋ ಬ್ರಾಹ್ಮಿನ್ಸಲ್ಲಿ ತಿನ್ನಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ ಹಳಬ್ರು ಎಷ್ಟು ಯೋಚನೆ ಮಾಡಿದ್ದಾರೆ ಅಂದರೆ ಹೇಳ್ತಾರೆ, ಹಳೆ ಕಾಲದವ್ರು ಹೇಳ್ತಾರೆ, ನಾನ್ ವೆಜ್ಜಲ್ಲಿ ಯಾವ ಶಕ್ತಿ ಪೌಷ್ಟಿಕಾಂಶಗಳು ಸಿಗುತ್ತೋ ಅದು ನಮಗೆ ಈ ಉದ್ದಿನಲ್ಲಿ ಸಿಗುತ್ತೆ ಅಂತ. ಉದ್ದಿನ ಬೇಳೆ ಆಯಿತಾ, ಇಡ್ಲಿ ಇರ್ಬೋದು, ಕೊಳಕಟ್ಟೆ ಇರ್ಬೋದು, ಇದರಲ್ಲಿ ಬೇಸು ಮೇಜರಾಗಿ ಉದ್ದಿನ ಬೇಳೆ ಇರುತ್ತೆ. ಇದಕ್ಕೊಂದು ಸ್ವಲ್ಪ ರವೆ ಮತ್ತು ಮಸಾಲೆಗಳನ್ನೆಲ್ಲ, ಯಾಕೆಂದರೆ ನಿಮಗೆ ಗೊತ್ತು ಉದ್ದು ಕಹಿ, ಉದ್ದಿಗೆ ನೀವು ಖಾರ ಹಾಕಲಿಲ್ಲ ಅಂದರೆ ಕಹಿ ಕಹಿ ಆಗುತ್ತೆ. ಸೊ ಇದಕ್ಕೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಅದನ್ನು ಸ್ಟೀಮ್ ಮಾಡ್ತೀವಿ. ಸೊ ಇದು ಕೊಳಕಟ್ಟೆ ಅಂದ್ಬಿಟ್ಟು ಇದನ್ನು ಚಟ್ನಿ ಜೊತೆ ತಿನ್ನಬೇಕು ಆಯಿತಾ. ಮತ್ತೊಂದು ಇನ್ನೊಂದು ಮತ್ತೆ ಪ್ರೋಟೀನ್ ಆಹಾರ ಅಂತಂದರೆ ನೀವು ಸೋರೆಕಾಯಿ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಹಾಲು ಸೋರೆಕಾಯಿ ಅಂತ ಹೇಳ್ಬಿಟ್ಟು ಬಾಣಂತಿಯರಿಗೆಲ್ಲ ಕೊಡ್ತಾರೆ ತುಂಬ. ಅದು ಕೂಡ ಬೂದುಗುಂಬಳಕಾಯಿ ಅಷ್ಟೇ ಆರೋಗ್ಯವಾದಂತಹ ತರಕಾರಿ. ಆ ಸೋರೆಕಾಯಿನ ತುರಿದ್ಬಿಟ್ಟು ನಾವು ಅದಕ್ಕೆ ಅಕ್ಕಿ ತರಿ ಎಲ್ಲದನ್ನು ಹಾಕಿ ಮತ್ತೆ ಮಸಾಲೆಗಳನ್ನೆಲ್ಲ ಹಾಕಿ ಮೆಣಸು ಎಲ್ಲದನ್ನು ಹಾಕ್ಬಿಟ್ಟು ನಾವು ಇದು ಈ ಸೋರೆಕಾಯಿ ಇಡ್ಲಿ ಮಾಡ್ತೀವಿ. ಹಿಂದಿನಲ್ಲಿ ಲೋಕಿ ಅಂತಾರೆ, ಇಂಗ್ಲೀಷ್ನಲ್ಲಿ ಬಾಟಲ್ ಗಾರ್ಡ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತೆ ಇದು ಕೂಡ ಬಹಳ ಆರೋಗ್ಯವಾದಂಥ, ಇಲ್ಲಿ ನಿಮ್ಗೆ ಆರೋಗ್ಯ ಇಲ್ಲ ಅಂತ ಹೇಳೋಕೆ ಯಾವುದೂ ಇಲ್ವೇ ಇಲ್ಲ, ತರಕಾರಿ ಇದೆ ಆಯ್ತಾ, ಮೇಜರ್ ಜಾಸ್ತಿ ಹಾಕ್ಬೇಕಾಗತ್ತೆ. ಇಲ್ಲಿ ಸೋರೆಕಾಯಿನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಬೇಕಾಗತ್ತೆ. ಸುಮ್ಮನೆ ತೋರ್ಸಿದ್ರೆ ಆಗಲ್ಲ, ಕಣ್ಣಕ್ಕೆ ತೋರಿಸಿ ಜಾಸ್ತಿ ರವೆ ಹಾಕಿದ್ರೆ ಆ ಸಾಫ್ಟ್ನೆಸ್ ಬರೋದಿಲ್ಲ. ಜಾಸ್ತಿ ಯೂಸ್ ಮಾಡ್ಬೇಕಾಗತ್ತೆ ತರಕಾರಿನ. ಮತ್ತೆ ಇದು ಕೂಡ ಹೆಲ್ದಿನೇನೆ ಆಯ್ತಾ. ಮತ್ತೊಂದು ಇನ್ನೊಂದೇನಪ್ಪ ನಮ್ಮ ಸಂಕೇತಿಗಳಲ್ಲಿ ಬಹಳ ಸ್ಪೆಷಲ್ ಅಂದ್ರೆ ಎಲ್ರಿಗೂ ಸಂಕೇತಿಗಳ ಒಡನಾಟ ಇದ್ದವರಂತೂ ಗೊತ್ತೇ ಇರುತ್ತೆ, ಒತ್ತು ಶಾವಿಗೆ ಅಂತ ಹೇಳ್ಬಿಟ್ಟು. ನಾವು ಅಂಗಡಿಲೆಲ್ಲ ಸಿಗೋದು ನಮಗೆ ಏನೋ ಪ್ಯಾಕ್ಡ್ ಬಂದಿರುತ್ತೆ ಶಾವಿಗೆಗಳು, ಶಾವಿಗೆ ಪ್ಯಾಕೆಟ್. ಇಲ್ಲಿ ನಾವೇನೋ ಮಾಡ್ತೀವಪ್ಪ ಅಂದ್ರೆ ಇದು ಒತ್ತು ಶಾವಿಗೆ, ಅಕ್ಕಿನ ನೆನೆಸಿ ರಾತ್ರಿ ರುಬ್ಬಿ ಅದನ್ನ ಏನೋ ಹಳೆ ಕಾಲದಲ್ಲೆಲ್ಲ ಮರದ ಇದರಲ್ಲಿ ಒತ್ತು ಶಾವಿಗೆನ ಒತ್ತುತ್ತಾ ಇದ್ರು.
ಮಾಡ್ತೀವಿ.
ಈಗ ಮೆಷಿನ್ಗಳೆಲ್ಲ ಬಂದಿದೆ, ಯಾಕಂದ್ರೆ ತುಂಬಾ ತುಂಬಾ ಮಾಡೋಕೆ ಯಾವಾಗ ಬೇಕೋ ಅವಾಗ. ಮೊದಲೆಲ್ಲ ಏನಂದ್ರೆ ಹಬ್ಬ ಯಾವಾಗ್ಲೂ 6 ತಿಂಗಳು ವರ್ಷಕ್ಕೆ ಒಂದ್ಸಲಿ ತಿನ್ನೋರು, ಈಗ ಎಲ್ರಿಗೂ ಎಲ್ಲವೂ ಸಿಗ್ಬೇಕು ಅಂತ ಹಾಗಾಗಿ ಮೆಷಿನ್ಸ್ ಬಂದಿದೆ. ಸೊ ಮೆಷಿನಲ್ಲಿ ಮಾಡೋದು ಇನ್ನ ಮರದಲ್ಲಿ ಮಾಡಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ.
ಟೇಸ್ಟ್ ಬರುತ್ತೆ.
ಸೊ ಅದಕ್ಕೆ ನಾವು ಶಾವಿಗೆ ಬಾತ್ಗೆಲ್ಲ ಹಾಕ್ಬಿಟ್ಟು ಬಾಣ್ಲಿಲಿ ಮಿಕ್ಸ್ ಮಾಡ್ಬಿಡ್ತಾರೆ. ನಾವು ಇದಕ್ಕೆ ಆಲ್ರೆಡಿ ಸ್ಟೀಮ್ಡ್ ಎಲ್ಲ ಸಾಫ್ಟ್ ಇರುತ್ತೆ, ಅದಕ್ಕೆ ಮತ್ತೆ ನಾವು ಮಿಕ್ಸ್ ಮಾಡಿದ್ರೆ ಆಗಲ್ಲ, ಅದಕ್ಕೆ ಹಚ್ಬೇಕು ಆ್ಯಕ್ಚುಲಿ. ಇದಕ್ಕೆ 3 ಥರ ಮಸಾಲೆಗಳು ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ಬೋದು.
ಬೇರೆ ಥರ ಮಾಡೋದು.
ಪುಳಿಯೋಗರೆ ಮಾಡ್ತೀವಿ, ಪುಳಿಯೋಗರೆ ಗೊಜ್ಜು ಹಚ್ತೀವಿ, ಆಮೇಲೆ ನಿಂಬೆ ಹಣ್ಣಿಂದು ಮಾಡ್ಕೊಂಡು ಹಚ್ತೀವಿ, ಆಮೇಲೆ ಪೌಡರು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಪೌಡ್ರ್ ಮಾಡಿಟ್ಕೊಂಡು ಅದ್ರದ್ದೊಂದು ಮಾಡ್ತೀವಿ. ಯಾವ್ದ್ರದ್ದು ಬೇಕಾದ್ರೂ ಮಾಡ್ಬೋದು, ಭಾಳ ಚೆನ್ನಾಗಿರುತ್ತೆ. ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ಚಟ್ನಿ ಮಾಡಿಕೊಂಡು ಅದನ್ನು ಹಚ್ತೀವಿ ಆಯಿತಾ, ಅದು ಸಖತ್ತಾಗಿರುತ್ತೆ. ಮಾವಿನಕಾಯಿ ಸೀಸನಲ್ಲಿ ಬನ್ನಿ ದಯವಿಟ್ಟು, ಏನೋ ಟೇಸ್ಟ್ ಮಾಡ್ಬೋದು ಅದನ್ನು. ಸೊ ಹಾಗಾಗಿ ಇದು ಅಗೇನ್ ಸ್ಟೀಮ್ಡ್, ನಿಮ್ಗೆ ಇಲ್ಲಿ ಯಾವುದು ಏನೋ ಅನಾರೋಗ್ಯ ಆ ಥರದ್ದು ಯಾವುದೂ ಇಲ್ಲ. ಸ್ಟೀಮ್ ಆಗಿರೋದ್ರಿಂದ ನಿಮಗೆ ಬೆಂದಿರುತ್ತೆ, ಏನೋ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಬಾಯ್ ಯಾ ಹಾಲ್ ಬಾಯ್ ಕೂಡ ಈಗ ಶುಗರ್ ತಿನ್ನೋಕ್ಕೆ ಎಲ್ಲರೂ ಸ್ವಲ್ಪ ಅಯ್ಯೋ ಸಕ್ಕರೆ ದಪ್ಪ ಅಂತಾರೆ, ಹಾಗಾಗಿ ನಾವು ಬೆಲ್ಲದ್ದೇ ಮಾಡಬೇಕು ಅಂತ ಹೇಳ್ಬಿಟ್ಟು ರಾಗಿ ಹಾಲು ತೆಗೆದ್ಬಿಟ್ಟು ಬೆಲ್ಲ, ರಾಗಿ ಹಾಲು ಮತ್ತು ತುಪ್ಪ ಇದು ಮೂರನ್ನ ಕೂಡಿಸ್ತಾ ಇರಬೇಕು ಗಂಟೆಗಟ್ಟಲೆ. ಏನೋ ಆಬ್ವಿಯಸ್ಲಿ ಇದೆಲ್ಲ ಸಹಕಾರ ನಮ್ಮ ಎಲ್ಲ ಎಂಪ್ಲಾಯೀಸ್ ಇಲ್ಲ ಅಂತಂದರೆ ಖಂಡಿತ ಮಾಡೋಕ್ಕಾಗಲ್ಲ. ಯಾವುದೇ ಇಂಡಸ್ಟ್ರಿ ಆದ್ರೂ ಎಂಪ್ಲಾಯೀಸ್ ಇಲ್ಲದೇ ಇದ್ರೂ ಮಾಡೋಕ್ಕಾಗಲ್ಲ. ಎಸ್ಪೆಷಲಿ ಹೋಟೆಲ್ ಇಂಡಸ್ಟ್ರಿ, ನಮ್ಮ ಎಲ್ಲ ಎಂಪ್ಲಾಯೀಸ್ಗೂ ದೊಡ್ಡ thanks. ಎಲ್ಲ ಹುಡುಗರಿಗೂ ಎಲ್ಲರಿಗೂ ಈ ಮೂಲಕ ತುಂಬ ತುಂಬ thanks and ತುಂಬ ತುಂಬ ಧನ್ಯವಾದಗಳು. ನಮ್ಮ ಜೊತೆ ಪಾಪ ಡೇ ಒನ್ನಿಂದ ಮೊದಲನೇ ದಿನದಿಂದ ನಿಂತು ನಮಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕೂಡ್ಸೋದೆಲ್ಲ ಭಾಳ ಕಷ್ಟ ಸರ್. ಆಮೇಲೆ ಸ್ಟೀಮಿಂದ ತೆಗಿಯೋದಿರ್ಬೋದು, ಎಲ್ಲ ಯಾವುದೇ ಕೆಲಸ ಆದರೂ ಭಾಳ ಕಷ್ಟ. ಅವರ ಏನೋ ಶ್ರಮಕ್ಕೆ ನಮಗೆ ಒಂದು ದೊಡ್ಡ ಸಲಾಮ್ ನಿಜವಾಗ್ಲೂ.
ಅದು ಬಿಟ್ಟರೆ ನೆಕ್ಸ್ಟ್ ಇನ್ನೇನು ಐಟಮ್ ಇದೆ?
ಬಾಕಿ ಐಟಮ್ಸ್ಗಳೆಲ್ಲ ಇದ್ದು ನಾರ್ಮಲ್ ಐಟಮ್ಸ್ ಇದ್ದೇ ಇರುತ್ತೆ ಸರ್. ಇಡ್ಲಿ, ಆಮೇಲೆ ವಡೆ, ಖಾರ ಬಾತು, ಕೇಸರಿ ಬಾತು, ಮಧ್ಯಾಹ್ನದ ಹೊತ್ತು ಲಂಚು ಇರುತ್ತೆ. ಓಕೆ, ಸ್ವೀಟ್ನಲ್ಲಿ ಡಿಫ್ರೆಂಟ್ ಸ್ವೀಟ್ಸ್, ಈಗ ಏನೋ ಕಡಲೆಬೇಳೆದು ಸ್ವೀಟ್ಸ್ ಎಲ್ಲ ಅದು ಬೆಲ್ಲದ ಜೊತೆ ನಾವು ಹಯಗ್ರೀವ ಅಂತ ಹೇಳ್ತೀವಿ, ಅದು ಎಲ್ಲ ಮಾಡ್ತಾ ಇದೀವಿ. ಅಂದ್ರೆ ಎಲ್ಲವೂ ಒಂದೇ ದಿನ ಇರಲ್ಲ, ನಿಮಗೂ ಗೊತ್ತು, ಎಲ್ಲ ಒಟ್ಟಿಗೆ ಒಂದೇ ದಿನ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ಬರೋರೆಲ್ಲ ಮೇಜರಾಗಿ ನಮ್ಮ 5 ಐಟಮ್ಸ್ಗೇನೆ ಬರ್ತಾರೆ ತುಂಬ ದೂರದಿಂದ. ಮೊದಲು ಬರೀ 3 ದಿನ ಮಾಡ್ತಾ ಇದ್ವಿ, ಇವಾಗ ಎಲ್ಲ ದಿನನೂ ಇರುತ್ತೆ. ವಾರದ ಎಲ್ಲ ದಿನನೂ ಪಾಪ, ಯಾಕಂದ್ರೆ ತುಂಬ ದೂರದಿಂದ ಬರ್ತಾರೆ, ಹಾಗಾಗಿ ವಾರದ ಎಲ್ಲ ದಿನನೂ ನಿಮಗೆ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಐದು ಐಟಮ್ ಇರುತ್ತೆ. ಐದು ಐಟಮ್ ಯಾವುದು ಮೇಡಮ್?
ರಾಗಿ ಹಾಲ್ಬಾಯಿ ಯಾವಾಗೂ ಇರುತ್ತೆ, ಆಮೇಲೆ ನುಚ್ಚುನುಂಡೆ ಮಜ್ಜಿಗೆ ಹುಳಿ ಇರುತ್ತೆ, ಸೋರೆಕಾಯಿ ಇಡ್ಲಿ, ಆಮೇಲೆ ಕೊಳಕಟ್ಟೆ, I think ಒತ್ತು ಶಾವಿಗೆ, ಇದೆಲ್ಲವೂ ಇರುತ್ತೆ.
10,000. ಇಷ್ಟು ಐಟಮ್ ಇರುತ್ತೆ.
ಅದ್ರ ಜೊತೆಗೆ ಬೇರೆ ಐಟಮ್ಸ್ಗಳು ಇದ್ದೇ ಇರುತ್ತೆ. ಕಾಫಿನೂ ಕೂಡ, ಕಾಫಿಗೋಸ್ಕರ ಬರ್ತಾರೆ ತುಂಬ ಜನ. ಇಲ್ಲಿ ಬೇರೆ ಹೋಟೆಲ್ಗೆ 15 ವರ್ಷದಿಂದ ಹೋಗ್ತಿದ್ರಂತೆ, ನಿನ್ನೆ ಒಬ್ರು ಹೇಳ್ತಾ ಇದ್ರು. ಅಲ್ಲಿಂದ ನಾವು ಇವಾಗ ಇಲ್ಲಿಗೆ ಶಿಫ್ಟ್ ಆಗಿದ್ದೀವಿ ಅಂತ, ಅದು ಭಾಳ ಒಂದು ಖುಷಿಯಾಗಿದ್ದು. ಇನ್ನೊಂದು ಇನ್ನು ಇಷ್ಟು ಜನ ರಿವ್ಯೂಸಲ್ಲಿ ಭಾಳ ಒಂದು ಖುಷಿಯಾಗಿದ್ದು, ಒಬ್ರು ತಿಂದ್ಬಿಟ್ಟು ನಾನು ಹಗ್ ಮಾಡ್ಬೋದಾ ನಿಮ್ಮನ್ನ ಅಂತಂದ್ರು ಹೇಳಿದ್ರು ಒಬ್ರು ಲೇಡಿ, ಅದು ಕೂಡ ಭಾಳ ಖುಷಿ ಆಯಿತು ಒಂದು. ಇನ್ನೊಂದು ಮಗು ಅಜ್ಜಿಗೆ ನೀನು ಊರಿಗೆ ಹೋಗು, ನಂಗೆ keshoosh corner ಇದೆಯಲ್ಲ ಅಂತಂತಂತೆ, ಅದು ಬಹಳ ಖುಷಿ ಆಯಿತು.
ಅಂದರೆ ನಿಮಗೆ ತೃಪ್ತಿ ಕೊಡ್ತಾ ಇದೆ.
ಸರ್, ಜನಗಳ ಜೊತೆ ಮಾತಾಡ್ತಿರೋದು ಒಂದ್ ಕಡೆ ಸ್ಟ್ರೈನು ಇಲ್ಲ ಅಂತ ಹೇಳಲ್ಲ, ಭಾಳ ಕಷ್ಟ ಆಗತ್ತೆ.
ಹಾಂ, ಅದು ಇದ್ದೇ.
ಆದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲರ ಜೊತೆ ಮಾತಾಡಿದಾಗ ಅವ್ರ ಜೀವನ ಶೈಲಿ ಇರ್ಬೋದು, ಎಷ್ಟು ಸಾಧಕರು ಬರ್ತಾರೆ ಇಲ್ಲಿ, ಅವ್ರ ಸಾಧಕರನ್ನ ನೋಡಿದಾಗ ನಾವಿನ್ನ ಎಷ್ಟು ಕಲ್ತ್ಕೋಬೇಕಪ್ಪ ಅಂತ ಭಾಳ ಅನ್ಸುತ್ತೆ. ಅವ್ರು ಅಷ್ಟಷ್ಟು ಸಾಧನೆ ಮಾಡಿದ್ರು ಸಿಂಪಲ್ ಆಗಿ ಎಷ್ಟು ಇದಾಗಿ ಬರ್ತಾರೆ. ಹಾಗಾಗಿ ಜನಗಳ ಜೊತೆ ಬೆರೆಯೋದೇ ಒಂದು ಆನಂದ ಸರ್.
ಮೇಡಮ್, ಬೇರೆಯವ್ರ ಸಾಧನೆಗಿಂತ ನಾನು ನಿಮ್ಮ ಸಾಧನೆ ಬಗ್ಗೆ ಕೇಳಿದ್ದೀನಿ. ನೀವೇನು ಓದಿದ್ದೀರಾ ಮೇಡಮ್?
ನಾನು MBA HR and marketing ಮಾಡಿದ್ದೀನಿ ಸರ್.
ಇದನ್ನ ಮಾತ್ರ ಸ್ಲೋ ಆಗಿ ಹೇಳಿದ್ರಿ. MBA ಓದಿ HR marketing ಆಗಿ ಬೇರೆಯವ್ರ ಸಾಧನೆನ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಿಲ್ಲ, ನಿಮ್ಮ ದೊಡ್ಡತನ.
ಸರ್, ಈ ನಮ್ದೇನಿಲ್ಲ ಸರ್, ಎಷ್ಟೆಷ್ಟು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಎಲ್ಲ ಬರ್ತಾರೆ ಸರ್, ಅವ್ರು ಹೆಂಗ್ ಸಿಂಪಲ್ ಆಗಿ ಬರ್ತಾರೆ ಗೊತ್ತಾ, ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ
ಯಾಕೆಂತಂದ್ರೆ ನಾವು ನೋಡ್ತಾ ಇದ್ವಿ, ನೀವು ಎಷ್ಟು ಆಕ್ಟಿವ್ ಆಗಿ ಓಡಾಡ್ಕೊಂಡು ಎಲ್ಲವನ್ನು ಮಾಡ್ತೀರಿ ಅಂತಂದ್ರೆ ಅದು
ಸರ್. ಎಲ್ಲ ಒಂದಂತೂ ನಿಜ ಇದ್ದು, ನಮ್ಮ ಮನೆ ಸಂಪೂರ್ಣ ಸಹಕಾರ. ನಮ್ಮ ಯಜಮಾನ್ರು ಮಾಡ್ಬೇಕು ಅಂದಾಗ ಪ್ಲೀಸ್ ಮಾಡೋ ನೀನು ಅಂತ.
ಹೌದು, ಖಂಡಿತವಾಗಿ ಅವರು ಕೂಡ ಒಬ್ಬ ಒಂಥರ ಕೆಲಸ ಮಾಡ್ತೀರಿ, ನೀವು ಕೂಡ ಓಡಾಡ್ಕೊಂಡು ಮಾಡ್ತಿದ್ರಿ.
ಹಾಂ, ಹೌದು ಹೌದು ಹೌದು, ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ನಮ್ಮ ಮಗಳು, ಅವಳಿಗೆ ಟೈಮ್ ಕೊಡೋಕೆ ಸ್ವಲ್ಪ ಕಮ್ಮಿ ಆಗ್ತಿದೆ. ಇನ್ನೂ ಸೆಟಪ್ ಮಾಡಬೇಕಲ್ವ, ಇನ್ನ
ಇವತ್ತು ನಿಮ್ಮ ಮಗಳು ಬರ್ತಡೇ ಇದ್ರು ಕೂಡ ನಿಮ್ಮ ಸಂಭ್ರಮಕ್ಕಿಂತ ಹೆಚ್ಚಾಗಿ ಓಡಾಡ್ಕೊಂಡು ಮಾಡಿದ್ರಿ.
ಮಾಡ್ಬೇಕಲ್ಲ ಸರ್. ಸ್ಯಾಟರ್ಡೆ ಸಂಡೇ ಎಷ್ಟು ದೂರದಿಂದ ಬಂದಿದ್ದಾರೆ, ರಾಜಾಜಿನಗರ, ರಾಜರಾಜೇಶ್ವರಿ ನಗರದಿಂದೆಲ್ಲ ಬಂದಿದ್ದಾರೆ. ಶುರು ಮಾಡಿದ್ಮೇಲೆ ನೀಟಾಗಿ ಮಾಡಲೇಬೇಕಲ್ವ ಸರ್. ಸೊ ಹಾಗಾಗಿ ನಡೀತಾ ಇದೆ.
ಹೌದು
ಆ್ಯಂಡ್ ಜೊತೆಗೆ ಇದೆಲ್ಲ ನಮ್ಗೇನು ಸರ್, ಎಲ್ಲ ಇದೆ, it's a team work. ಎಲ್ಲರೂ ಜೊತೆಗೆ ಸೇರಿದ್ರೆ ಮತ್ತು ಭಗವಂತನ ಆಶೀರ್ವಾದ, ನಮ್ಮ ಗುರುವಿನ ಸದ್ಗುರುವಿನ ಆಶೀರ್ವಾದ ಮತ್ತು ನಮ್ಮ ಲಕ್ಷ್ಮೀಕೇಶವ ಸ್ವಾಮಿ ನಮ್ಮ ಮನೆಯ ದೇವರು, ಆ ಭಗವಂತನ ಆಶೀರ್ವಾದದಿಂದ ನಡೀತಿದೆ ಸರ್. ನಮ್ದು ಇಲ್ಲೇನೂ ಇಲ್ಲ ಸರ್.
ಮೇಡಮ್, ಇವಾಗ ನೀವು ಬರೀ ಸಂಕೇತಿಗಳು ಅಂತ ಹೇಳ್ಬಿಟ್ಟು ಸಂಕೇತಿಗಳು ಫುಡ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರಿ.
ಯಾ,
ಆದ್ರೆ ಬರೀ ಅವರೇ ಬರ್ತಾ ಇಲ್ಲ, ಎಲ್ಲ.
ಓ ಎಲ್ಲ ಬರ್ತಿದ್ದಾರೆ. ಅವ್ರಿಗೆ ಏನಂದ್ರೆ ಬೇರೆಯವ್ರಿಗೆ ಏ ಇಟ್ಸ್ ಎಷ್ಟು ಡಿಫ್ರೆಂಟ್ ಫುಡ್ಡು ಇದು ಅಂತ ಹೇಳ್ಬಿಟ್ಟು. ನಿನ್ನೆನೂ ಯಾರೋ ಬಂದರು, ಅವರು ಎಷ್ಟು ದೂರದಿಂದ ಬಂದಿದ್ದಾರೆ ಅಂದರೆ ಅವ್ರದ್ದು ಏನಪ್ಪ ಅಂದರೆ ಎಲ್ಲಿ ಹೆಲ್ದಿ ಫುಡ್ ಸಿಗುತ್ತೆ ನೋಡ್ಕೊಂಡು ನೋಡ್ಕೊಂಡು ಬರ್ತಿರ್ತಾರೆ. ಇಬ್ರು ಲೇಡೀಸ್ ಬಂದಿದ್ರು. ನಮ್ಗೆ ಅದೇ ಕೆಲಸ, ಎಲ್ಲೆಲ್ಲಿ ಏನೇನು ಸಿಗುತ್ತೆ ನೋಡ್ತಿರ್ತೀವಿ, ಹೆಲ್ದಿ ಮಾತ್ರ ನಾವು ಬೇಗ ನಮ್ಗೆ ಕಣ್ಣಿಗೆ ಬೀಳುತ್ತೆ ಅಂದ್ಬಿಟ್ಟು. ಸೊ ಎಲ್ಲರೂ ಬರ್ತಾರೆ. ಅವ್ರಿಗೆ ಅಂದರೆ ಮೇಯ್ನ್ ಉದ್ದೇಶನೇ ಇದು, ಬರೀ ನಮ್ಮ ಸಂಕೇತಗಳು ಮಾತ್ರ. ಅವ್ರಿಗೆ ಹೆಂಗಿದ್ರು ಗೊತ್ತಿದೆ, ಅವ್ರು ಹೆಂಗಿದ್ರು ಮನೇಲಿ ಮಾಡೇ ಮಾಡ್ತಾರೆ. ಬೇರೆಯವ್ರಿಗೂ ಕೂಡ ಈ ಥರನೂ ಬರೀ ಟೇಸ್ಟ್ ಅಂದ ತಕ್ಷಣ ಏನು ಆಗತ್ತೆ, ಫುಡ್ಡು ಚೆನ್ನಾಗಿರಲ್ಲ ಅನ್ನೋದಾಗತ್ತಲ್ವ. ಟೇಸ್ಟ್ಗೆ ಬಾಯಿಗೆ ಚೆನ್ನಾಗಿದ್ರೆ ದೇಹಕ್ಕೆ ಚೆನ್ನಾಗಿರಲ್ಲ ಅಂತ. ಬಟ್ ಬಾಯಿಗೂ ರುಚಿ ಇದ್ದು ದೇಹಕ್ಕೂ ಒಳ್ಳೆಯದನ್ನ ಎಲ್ರಿಗೂ ಇಂಟ್ರೊಡ್ಯೂಸ್ ಮಾಡೋಣ
ಈಗ ಅದೇ ಅವಶ್ಯಕತೆ ಇರುವಂತದ್ದು.
ಅಲ್ವಾ. ಎಲ್ರಿಗೂ ಟೇಸ್ಟ್ ಬಡ್ಸ್ಗೂ ಖುಷಿ ಆಗಬೇಕು, ಅಟ್ the same time ದೇಹಕ್ಕೆ ಏನೂ ತೊಂದರೆ ಆಗಬಾರ್ದು, ಆರೋಗ್ಯವಾಗಿರ್ಬೇಕು. ಅದಕ್ಕೋಸ್ಕರ we are very particular. ನಾವು ಯಾವ ಪಾಮ್ ಆಯಿಲು ಅದೆಲ್ಲ ಏನು ಯೂಸ್ ಮಾಡಲ್ಲ ಸರ್. ಎರಡೇ ನಮ್ಮ ಹತ್ರ ಇರೋದು ಗ್ರೌಂಡ್ ನಟ್ ಆಯಿಲು, ತುಪ್ಪ. ಯಾರು ಬೇಕಾದರೂ ಒಳಗೆ ಬರ್ಬೋದು, ನೋಡ್ಕೋಬೋದು, ನಮ್ಮ ಸ್ಟೋರ್ಗೆ ಹೋಗ್ಬೋದು.
ನೀವು ಹೇಳಿದ್ರಿ ಬೇಕಾದ್ರೆ ಎಲ್ಲರೂ ಚೆಕ್ ಮಾಡ್ಕೊಳ್ಳಿ.
ಯಾರು ಬಂದಿದ್ದಾರೆ ಸರ್, ಎಲ್ಲ ಇನ್ಸ್ಪೆಕ್ಟರ್ಸ್ ಎಲ್ಲ ಬಂದು ಹೋಗಿದ್ದಾರೆ. ಅವರು ಖುಷಿಯಾಗಿ ತಿಂದು ಬರ್ತೀವಿ ಮೇಡಮ್ ಫ್ಯಾಮಿಲಿ ಕರ್ಕೊಂಡು ಅಂತಾನೆ ಎಲ್ಲರೂ ಖುಷಿಯಾಗಿ ಟೇಸ್ಟ್ ಮಾಡಿದ್ದಾರೆ. ಯಾರು ಬೇಕಾದ್ರೂ ಹೋಗ್ಬೋದು. ಜನರಲಿ ಹೋಟೆಲ್ ಅಂದರೆ ಬಿಡೋದಿಲ್ಲ ಒಳಗಡೆ, ಬಟ್ ನಮ್ಮ ಹೋಟ್ಲಲ್ಲಿ ಯಾರು ಬೇಕಾದ್ರೂ ಬಂದು ನೋಡ್ಬೋದು ಸರ್ ಏನಿದೆ ಅಂತ. ಅಲ್ಲಿ ಏನೂ ಇಲ್ಲ ಅಂದರೆ ಏನು ಸಿಗುತ್ತೆ ಸರ್, ಯಾವುದು ಮುಚ್ಚಿಟ್ಕೊಳಕ್ಕಂತೂ ಆಗಲ್ಲ ಅಲ್ವಾ.